ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಹೋಬಳಿ ಮಟ್ಟದ ಸ್ಪೋರ್ಟ್ಸಿಗೆ ಮಕ್ಕಳು ಭಾಗವಹಿಸಲಿಕ್ಕೆ ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕು, ಈ ಸಲಿಂದ ಬಿಟ್ಟಿರ್ತಕ್ಕಂಥದ್ದು. ಅನಂತರ ID ಕಾರ್ಡ್ನ ಜನ್ರೇಟ್ ಸಹ ಮಾಡ್ಕೋಬೇಕು. ಏನೆಲ್ಲ ಮಾಹಿತಿಗಳನ್ನ ಅಪ್ಲೋಡ್ ಮಾಡ್ತಕ್ಕಂಥದ್ದು, ಹೇಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ID card generate ಮಾಡ್ಕೊತಕ್ಕಂಥದ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಮೊಬೈಲ್ ಇರ್ತಕ್ಕಂಥ ಒಂದು ಬ್ರೌಸರ್ನ ಯೂಸ್ ಮಾಡಿ ಇಲ್ಲಿ SSK ಸಮಗ್ರ ಶಿಕ್ಷಣ ಕರ್ನಾಟಕ ಅಂತ ಸರ್ಚ್ ಆಪ್ಷನ್ ಇಲ್ಲಿ ಟೈಪ್ ಮಾಡಿ, ಇದು ಬರುತ್ತೆ, ಲಿಂಕ್ ಬರುತ್ತೆ. ಸಮಗ್ರ ಶಿಕ್ಷಣ SSK ಅಂತ ಟೈಪ್ ಮಾಡಿ, ಸಮಗ್ರ ಶಿಕ್ಷಣ ಕರ್ನಾಟಕ ಅಂತ ಈ ಒಂದು ವೆಬ್ ಲಿಂಕ್ ಬರುತ್ತೆ. ಡೈರೆಕ್ಟು SDEDN Karnataka.gov ಇದು ಟೈಪ್ ಮಾಡಿದರೆ ಸಮಗ್ರ ಶಿಕ್ಷಣ ಕರ್ನಾಟಕ ಅಂತ ಈ ರೀತಿ ಬರುತ್ತೆ. ಇದ್ರ ಮೇಲೆ ಸ್ಕ್ರಾಲ್ ಮಾಡಿ ಇಲ್ಲಿ ಸ್ಪೋರ್ಟ್ಸ್ ಲಾಗಿನ್ ಅಂತ ಐತೆ. ಇದು ಲಾಗಿನ್ ಅಂತ ಐತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿದರೆ ಝೂಮ್ ಮಾಡ್ಕೊಂಡು ಕ್ಲಿಕ್ ಮಾಡಿ. ನಂತರ ಇಲ್ಲಿ ಯೂಸರ್ ನೇಮು, ಪಾಸ್ವರ್ಡು, ಕ್ಯಾಪ್ಚಾ ಕೊಡೋದು ಬರುತ್ತೆ. ಇಲ್ಲಿ ಯೂಸರ್ ನೇಮು ಬಂದು ಡೈಸ್ ನಂಬರ್ ಆಗಿರುತ್ತೆ. ಪಾಸ್ವರ್ಡು ಈ ಹಿಂದೆ ಗೊತ್ತಿದ್ರೆ ಅದನ್ನು ಮಾಡ್ಕೊಳ್ಳಿ, ಇಲ್ಲ ಅಂದರೆ ಫರ್ಗೆಟ್ ಪಾಸ್ವರ್ಡ್ ಇದೆ, ಅದನ್ನು ಕೊಟ್ಕೊಂಡು ಹೊಸ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊತಕ್ಕಂಥದ್ದು. ಈಗ ನಾನು ನಮ್ಮ ಶಾಲೆದು ಕೊಟ್ಟಿದ್ದೀನಿ. ಯೂಸರ್ ನೇಮು, ಪಾಸ್ವರ್ಡು, ಕ್ಯಾಪ್ಚಾ ಕೊಟ್ಟು ಲಾಗಿನ್ ಏನಿದೆ ಅದನ್ನು ಲಾಗಿನ್ ಕೊಡ್ತೀನಿ. ಲಾಗಿನ್ ಕೊಟ್ಟ ತಕ್ಷಣ ಫಸ್ಟ್ ಮಗುದು ಸ್ಯಾಡ್ಸ್ ನಂಬರ್ನ ಎಂಟ್ರಿ ಮಾಡಲಿಕ್ಕೆ ಕೇಳುತ್ತೆ. ಯಾವ ಮಕ್ಕಳು ಸ್ಪೋರ್ಟ್ಸಿಗೆ ಭಾಗವಹಿಸ್ತಾರೆ ಅದರ ಲೀಸ್ಟನ್ನು ಫಸ್ಟ್ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಆ ಮಕ್ಕಳನ್ನೆಲ್ಲ ಅದನ್ನು ಒಂದೊಂದೇ ಮಗುನ ರಿಜಿಸ್ಟ್ರೇಷನ್ ಮಾಡ್ಕೊತಕ್ಕಂಥದ್ದು. ಒಂದು ಮಗುದು ಸ್ಯಾಡ್ಸ್ ನಂಬರ್ನ ಇಲ್ಲಿ ಟೈಪ್ ಮಾಡ್ತೀನಿ. ಇಲ್ಲಿ ಮಕ್ಕಳದ್ದು ಕೆಲವೊಂದು ದಾಖಲೆಗಳನ್ನೆಲ್ಲ ಸಿದ್ಧಪಡಿಸಿಟ್ಕೋಬೇಕು. ಫೋಟೋ ಬೇಕು, ಮಗು ಸಿಗ್ನೇಚರ್ ಬೇಕು, ಪೇರೆಂಟ್ ಸಿಗ್ನೇಚರ್ ಬೇಕು, ಇವೆಲ್ಲ 50 KB ಒಳಗಿರ್ಬೇಕು. ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಮೇಲೆ ಇಲ್ಲಿ ನಾವು ಕೆಲವೊಂದು ಅಪ್ಲಿಕೇಶನ್ ಅಂತ ಇದೆ. ಅಪ್ಲಿಕೇಶನ್ ಅಂತ ಬ್ಲೂ ಕಲರ್ಲೆ ಏನೋ ಟ್ಯಾಬ್ ಇದೆ, ಇದ್ರ ಮೇಲೆ ಅದೇ ಕ್ಲಿಕ್ ಆಗಿರುತ್ತೆ, ಇದೇ ಥರ ಓಪನ್ ಆಗುತ್ತೆ. ಪಾರ್ಟಿಸಿಪೇಷನ್ ಟೈಪ್ ಅಂತ ಇದೆ ಫಸ್ಟ್, ಅದು ಇಂಡಿವಿಜುವಲ್ ಆರ್ ಗ್ರೂಪ್ ಅಂತ ಇದೆ. ಇಂಡಿವಿಜುವಲ್ ಆದರೆ ಇಂಡಿವಿಜುವಲ್ ಕೊಡಿ, ಗ್ರೂಪ್ ಆದರೆ ಗ್ರೂಪ್ ಕೊಡಿ. ನೆಕ್ಸ್ಟು ಕ್ಯಾಟಗರಿ ಟೈಪ್ ಅಂತ ಇದೆ, ಅಥ್ಲೆಟಿಕ್ಸು ಗೇಮ್ಸು ಅಂತ ಇದೆ. ಅಲ್ಲಿ ಅಥ್ಲೆಟಿಕ್ಸ್ನ ಕೊಡ್ತೀನಿ, ಒಂದು ಎಕ್ಸಾಂಪಲ್ಲಿ ಮಾಡ್ತಾ ಇದ್ದೀನಿ. ಇನ್ನೊಂದು ಜೆಂಡರ್ ಆಟೋಮೆಟಿಕಲಿ ಕರೆಕ್ಟಾಗಿ ಜನ್ರೇಟ್ ಆಗಿರುತ್ತೆ, ಮತ್ತು ಏಜ್ ಗ್ರೂಪು ಆಗಿರುತ್ತೆ, ಡಿಸೆಬಿಲಿಟಿನೂ ಆಗಿರುತ್ತೆ. ಇಲ್ಲಿ ಅಥ್ಲಿಕೆಂಟ್ ಗೇಮ್ನ ಅಥ್ಲೆಟಿಕ್ಸ್ನ ಸೆಲೆಕ್ಟ್ ಮಾಡಬೇಕು. ಲಾಂಗ್ ಜಂಪ್ನ ಸೆಲೆಕ್ಟ್ ಮಾಡಿದ್ದೀನಿ. ಆನಂತರ ಇಲ್ಲಿ ಆ್ಯಡ್ ಈವೆಂಟ್ಸ್ ಅಂತ ಇದೆ, ಆ್ಯಡ್ ಈವೆಂಟ್ಸ್ನ ಕೊಡೋವಂಥದ್ದು. ಇಲ್ಲಿ ಒಂದು ಗೇಮನ್ನ ಸೆಲೆಕ್ಟ್ ಮಾಡ್ಕೊಂಡು ಆಯಿತು, ಸಕ್ಸಸ್ಫುಲ್ ಅಂತ ಬರುತ್ತೆ. ಇಲ್ಲಿ ಮೇಲೆ ನೋಡ್ಬೋದು, ಲೆಫ್ಟಲ್ಲಿ ನಾವು ಒಂದು ಯಾವ್ದು ಸೆಲೆಕ್ಟ್ ಮಾಡಿದ್ದೀವಿ ಗೇಮ್ ಅದು ತೋರಿಸುತ್ತೆ. ಲಾಂಗ್ ಜಂಪ್ನ ಸೆಲೆಕ್ಟ್ ಮಾಡಿದ್ದೆ, ಬೇಡ ಅಂದರೆ ಬೇಕಾದ್ರೆ ಇದನ್ನ ಡಿಲೀಟ್ ಮಾಡ್ಬೋದು, ಮತ್ತೆ ಮಾಡ್ಬೋದು. ಇಲ್ಲಿ ತಕ್ಕ ಮತ್ತೆ ಇದನ್ನು ಏನೋ ಅಥ್ಲೆಟಿಕ್ಸು ಅಥವಾ ಗೇಮ್ಸ್ನ ಚೇಂಜ್ ಮಾಡಿ ಮತ್ತೆ ಆ್ಯಡ್ ಇವೆಂಟ್ಸ್ನ ಕೊಡ್ಬೋದು. ಬೇರೆ ಈವೆಂಟ್ಸು ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆ ಒಂದು ಇದನ್ನು ಲಾಂಗ್ ಜಂಪು, ಅಥ್ಲೆಟಿಕ್ಸ್ ಬೇರೆ ಬೇರೆ ಯಾವ್ದು ಸಿಗುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಮತ್ತೆ ಆ್ಯಡ್ ಇವೆಂಟ್ನ ಕೊಡಬೇಕು. ಮತ್ತು ನಾನು 100 ಮೀಟ್ರ್ ರನ್ನಿಂಗ್ ರೇಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. 100 ಈ ಮಗುಗೆ ಎರಡು ಅಥ್ಲೆಟಿಕ್ಸಲ್ಲಿ ಎರಡನ್ನ ಗೇಮ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆನಂತರ ಆ್ಯಡ್ ಇವೆಂಟನ್ನು ಮತ್ತೆ ಬೇಕು ಅಂದರೆ ಇದು ಮಾಡ್ಕೋಬೋದು, ಆ್ಯಡ್ ಸಕ್ಸಸ್ಫುಲ್ಲಿ ಆಗುತ್ತೆ. ಅದಾದಮೇಲೆ ನಾವು ಲಾಸ್ಟ್ ಇಲ್ಲಿ ಮೇಲೆ ನೋಡ್ಬೋದು, ಎರಡು ಏನು ಗೇಮ್ಸ್ನ ಸೆಲೆಕ್ಟ್ ಮಾಡಿದ್ದೀವಿ ಅವೆರಡು ನಮಗಿಲ್ಲಿ ಶೋ ಆಗ್ತವೆ. ನಾವು ಯಾವ್ಯಾವನ್ನ ಸೆಲೆಕ್ಟ್ ಮಾಡಿದ್ದೀವಿ ಅಥ್ಲೆಟಿಕ್ಸಲ್ಲಿ ಅಥವಾ ಗೇಮ್ಸಲ್ಲಿ ಏನು ಸೆಲೆಕ್ಟ್ ಮಾಡ್ತೀವಿ ಅದನ್ನೆಲ್ಲ ಮಾಡ್ಕೋಬೋದು. ಬೇಡ ಅಂದರೆ ಡಿಲೀಟು ಸಹ ಮಾಡ್ಬೋದು. ನಂತರ ಲಾಸ್ಟು ಇವನ ಗೇಮ್ಸ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ವ್ಯೂ ಅಂತ ಐತಲ್ಲ, ವ್ಯೂವನ್ನು ಕೊಡಬೇಕು. ಮುಂದೆ ಅದು ಮಗು ಡೀಟೇಲ್ ಬರುತ್ತೆ, ಆಗ ಅಲ್ಲಿ ಮಾಹಿತಿನೆಲ್ಲ ಫೋಟೋ ಎಲ್ಲ ಅಪ್ಲೋಡ್ ಮಾಡೋ ಅಂಥದ್ದು. ಇದು ಮಗು ಡೀಟೇಲು ಇಷ್ಟಿದೆ, ನೇಮು ಇವೆಲ್ಲ, father name, mother name, date of birth ಎಲ್ಲ ಸ್ಯಾಟ್ಸಲ್ಲಿ ಏನಿದೆ ಅದೆಲ್ಲದೂ ಸಹ A to Z ಹಾಗೆ ಬರುತ್ತೆ. ಇಲ್ಲಿ ನಾವು ಇನ್ಸ್ಟಿಟ್ಯೂಷನ್ ಮೊಬೈಲ್ ನಂಬರ್ನ ಕೊಡ್ಬೋದು, ಚೇಂಜ್ ಮಾಡ್ಬೋದು ಬೇಕಂದರೆ, ಬೇಡ ಅಂದರೆ ಬಿಡ್ಬೋದು. ಇಲ್ಲಿ ಪರ್ಸನಲ್ ಐಡೆಂಟಿಫಿಕೇಷನ್ ಮಾರ್ಕ್ ಅಂತ ಇದೆ, ಅಂದರೆ ಗಾಯ, ಗಲೆ, ಮಚ್ಚೆ ಏನಾರು ಇದ್ರೆ ಎಂಟ್ರಿ ಮಾಡ್ತಕ್ಕಂಥದ್ದು. Track suit size, shoe socks ಸೈಜನ್ನ entry ಮಾಡಿ ಫೋಟೋಗಳನ್ನ ಅಪ್ಲೋಡ್ ಮಾಡಬೇಕು. ಬ್ಯಾಂಕ್ ಡೀಟೇಲ್ಸ್ ಕೊಟ್ಟು ಡಿಕ್ಲರೇಷನ್ನ ಕೊಡಬೇಕು. ಇಲ್ಲಿ ನಾನು ಒಂದು ಮಗುದು ಈ shoe socks size, track suit ಸೈಜ್ನ entry ಮಾಡಿದ್ದೀನಿ. ಈಗ ಚೂಸ್ ಫೈಲ್ ಮೇಲೆ ಮಗು ಫೋಟೋನ ಇಲ್ಲಿ ಫಸ್ಟ್ ಅಪ್ಲೋಡ್ ಮಾಡಬೇಕು. ಇಲ್ಲಿ ನಮ್ಮ ಮೊಬೈಲ್ ಫೈಲ್ಸ್ ಆಪ್ಷನ್ಸ್ ಕ್ಲಿಕ್ ತಗೊಳ್ಳಿ. ಇದರಲ್ಲಿ ನಾವು ಮೊದಲೇ ಇದನ್ನು KBನ ಕಡಿಮೆ ಮಾಡ್ಕೋಬೇಕು. KB ಎಷ್ಟಿದೆ ಇರೋ ಫೋಟೋದು ನೋಡಿ, 50 KB ಒಳಗಡೆ ಇರಬೇಕು. 35 KB ಇದೆ, ತೊಂದರೆ ಇಲ್ಲ. ಇದನ್ನು ತಗೊಳುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದು ಬಂದು ಅಲ್ಲಿ ಕೂರುತ್ತೆ. ಈಗ ಕೂತಿದ್ದಿಲ್ಲಿ ಪಕ್ಕದಲ್ಲಿ ನಮಗೆ ಬಂದಿದೆ ಇಲ್ಲ ಅಂತ ಅಲ್ಲಿ ಗೊತ್ತಾಗುತ್ತೆ. ಇಮೇಜ್ ಸಂಖ್ಯೆ ಅಂತ ಇರುತ್ತೆ. ಇದು ಇಮೇಜಲ್ಲಿ ಅಪ್ಲೋಡ್ ಮಾಡ್ತಕ್ಕಂಥದ್ದು. ನೆಕ್ಸ್ಟು ಅಪ್ಲೋಡ್ ಸಿಗ್ನೇಚರ್, ಮಗು ಸಿಗ್ನೇಚರ್ನ ಇಲ್ಲಿ ಅಪ್ಲೋಡ್ ಮಾಡಬೇಕು. ಚೂಸ್ ಫೈಲಲ್ಲಿ ಹೋಗಿ ಇದು ಸಹ ಅಪ್ಲೋಡ್ ಮಾಡ್ತಕ್ಕಂಥದ್ದು.
ನಾವು ಮಾಡಿದ್ದಂಥದ್ದು ಅಲ್ಲಿ ಬರುತ್ತೆ. ಇಲ್ಲಿ ಮಗು ಸಿಗ್ನೇಚರ್ನ ಈಗಾಗಲೇ ನಾನು ಇದನ್ನು ಸಹ KB convert ಮಾಡಿ ಕಡಿಮೆ ಮಾಡ್ಕೊಂಡಿದ್ದೀನಿ. KB convert ಮಾಡೋಕ್ಕೆ ಒಂದು ಆ್ಯಪ್ ಇದೆ, ಅದರಲ್ಲಿ ಹೋಗಿ ಮಾಡ್ಕೋಬೋದು. ನೆಕ್ಸ್ಟು ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಬೇಕು. ಬ್ಯಾಂಕ್ ನೇಮ್ ಆಟೋ ಫೆಚ್ ಆಗುತ್ತೆ. ಮಗುದು ಇಲ್ಲ ಅಂದರೆ ಅವ್ರ ತಂದೆದು, ತಾಯಿದು, ಪೇರೆಂಟ್ಸ್ ಯಾರ್ದಾದ್ರೂ ಇಲ್ಲಿ ಬ್ಯಾಂಕ್ ಡೀಟೇಲ್ ಕೊಡ್ಬೋದು. ಡಿಕ್ಲರೇಷನ್ನ ಕೊಡಬೇಕು. ಡಿಕ್ಲರೇಷನ್ ಕೊಟ್ಟಾದಮೇಲೆ ಇದು ಪೇರೆಂಟ್ಸ್ ಡಿಕ್ಲರೇಷನ್ ಕೇಳುತ್ತೆ. ಅಕ್ಸೆಪ್ಟ್ ಮಾಡಿರೋಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಮಗುಗೆ ಸಂಬಂಧಪಟ್ಟಂತೆ ಈ ಡಿಕ್ಲರೇಷನ್ ಎಲ್ಲ ಓದ್ಕೋಬೇಕು. ನಂತರ ಚೂಸ್ ಫೈಲ್ ಅಂತ ಇದೆ ಇಲ್ಲಿ. ಇಲ್ಲಿ ಅಕ್ಸೆಪ್ಟ್ನ ಸೆಲೆಕ್ಟ್ ಮಾಡ್ಕೊಂಡು ಚೂಸ್ ಫೈಲ್ ಮಾಡಬೇಕು. ಇಲ್ಲಿ ಪೇರೆಂಟ್ಸ್ ಸಿಗ್ನೇಚರ್ನ PDF ಆಗಿ ಅಪ್ಲೋಡ್ ಮಾಡ್ಕೋಬೇಕು. ಪೇರೆಂಟ್ಸ್ದು ಸಿಗ್ನೇಚರ್ ಮಾಡಿಸ್ಕೊಂಡು ಫೋಟೋ ತಗೊಂಡು PDF ಮಾಡಿ ಅದನ್ನ ಸಬ್ಮಿಟನ್ನು ಕೊಡಬೇಕು. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಫೈಲ್ಸ್ನ ತೆಗೆದುಕೊಳ್ತಕ್ಕಂಥದ್ದು. ಈ ಒಂದು PDF ಮೊಬೈಲಲ್ಲಿ ಎಲ್ಲಿದೆ ಅನ್ನೋದನ್ನ ಹುಡುಕ್ಬೇಕು. ಇಮೇಜನ್ನ ಅಪ್ಲೋಡ್ ಮಾಡೋಕ್ಕೆ ಹೋದರೆ ತೆಗೆದುಕೊಳ್ಳಲ್ಲ, PDF ಆಗಬೇಕು. ಇಲ್ಲಿ ತೋರಿಸುತ್ತೆ, ಏನಾದರೂ ರಾಂಗ್ ಮಾಡಿದರೆ ಇಲ್ಲಿ PDF docs ಇದರಲ್ಲಿ ಇರಬೇಕು ಅಂತ ತೋರಿಸುತ್ತೆ. ಸೊ ಹಾಗಾಗಿ ಇದರ ಒಂದು PDFನೇ ಅಪ್ಲೋಡ್ ಮಾಡಬೇಕು. ಈಗ ಆದಮೇಲೆ ಈ ರೀತಿ ರೆಫರೆನ್ಸ್ ನಂಬರ್ ಬರುತ್ತೆ, ಸಕ್ಸಸ್ಫುಲ್ಲಿ ಆಗುತ್ತೆ. ಓಕೆ, ಇದನ್ನು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ, ನಂಬರು ನಮಗೆ ಬೇಕಾಗುತ್ತೆ. ಅಥವಾ ನೆಕ್ಸ್ಟ್ ನಮಗೀಗ ID card generate ಆಗುತ್ತೆ. ಈ ರೀತಿ ID card ಬರುತ್ತೆ. ಇಲ್ಲಿ ಮಗುದು A to Z ನಾವು ಏನು ಮಾಡಿದ್ದೀವಿ, ಯಾವ ಇವೆಂಟ್ ಸೆಲೆಕ್ಟ್ ಮಾಡಿದ್ದೀವಿ ಎಲ್ಲ ಇಲ್ಲಿ ಇರುತ್ತೆ. ಇಲ್ಲಿ ಇವ್ರದ್ದು ಕೋಚು ಮತ್ತು ಹೆಡ್ ಮಾಸ್ಟ್ರದ್ದು ಸಿಗ್ನೇಚರ್ ಆಗಬೇಕು, ಅವ್ರದ್ದು ಸಿಗ್ನೇಚರ್ ಮಾಡಬೇಕು. ಒಂದು ಡಿಕ್ಲರೇಷನ್ ಇದೆ, ಈ ಡಿಕ್ಲರೇಷನಲ್ಲಿ ಕಾಂಪಿಟೇಟರ್ದು ಸಿಗ್ನೇಚರ್ ಆಗಬೇಕು. ಡೇಟು ಪ್ಲೇಸನ್ನು ಕೊಟ್ಟು ಸಿಗ್ನೇಚರ್ ಪೇರೆಂಟ್ಸ್ದು ಮತ್ತು ಮಗುದು ಸಿಗ್ನೇಚರು ಈ ಡಿಕ್ಲರೇಷನ್ ಕಾಪಿಲಿ ಬೇಕು. ಕೆಳಗಡೆ ಎಲ್ಲ ಅಧಿಕಾರಿಗಳದ್ದು ಸಿಗ್ನೇಚರ್ ಸಹ ಎಲ್ಲ ಇದೆ ಡಿಕ್ಲರೇಷನಲ್ಲಿ. ನೆಕ್ಸ್ಟು ಇದನ್ನು ಪ್ರಿಂಟ್ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ, ಪ್ರಿಂಟ್ ತೆಗೆದುಕೋಬೋದು. ಓಕೆ, ಇದಿಷ್ಟು ಮಾಡ್ತಕ್ಕಂಥದ್ದು. ಇದೊಂದು ತೆಗೆದುಕೊಂಡು ಸ್ಪೋರ್ಟ್ಸಿಗೆ ಮಗುನ ಕರ್ಕೊಂಡು ಹೋಗಬಹುದು. Thank you, thank you.